ಎಲ್ಲರಿಗೂ ನಮಸ್ಕಾರ. Cook with Moni ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಮೋನಿಶಾ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದೇ ರೀತಿ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ಸಬ್ಬಕ್ಕಿ ಶಾವಿಗೆ ಪಾಯಸ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಪಾಯಸಕ್ಕೋಸ್ಕರ ಯಾವುದೇ ರೀತಿಯಾದಂಥ ಹಾಲಿನ ಬಳಕೆಯನ್ನು ಮಾಡಿಲ್ಲ. ಅದರ ಬದಲಾಗಿ ಹಾಲಿನ ಪುಡಿಯಲ್ಲಿ ನಾನಿವತ್ತು ಪಾಯಸನ ಮಾಡ್ತಾಯಿದ್ದೀನಿ. ಮೊದಲಿಗೆ ನೀರನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬಿಸಿಯಾದ ಮಾಡಿರುವಂಥ ನೀರಿಗೆ ಹಾಲಿನ ಪುಡಿಯನ್ನು ಮಿಕ್ಸ್ ಮಾಡಿ ಒಂದು ಚೂರನ್ನು ಸಹ ಗಂಟಿಲ್ಲದಂತೆ ಕಲಿಸ್ಕೋಬೇಕು. ಇದಾದ ನಂತರ ನಾನು ಸಬ್ಬಕ್ಕಿನ 10 ನಿಮಿಷ ಬೇಯಿಸಿದ್ದೆ. ಆ ಬೇಯಿಸಿದ ಸಬ್ಬಕ್ಕಿನ ಇದಕ್ಕೆ ಸೇರಿಸಿದ್ದೀನಿ. ಇದರ ಜೊತೆ 1.5 ಕಪ್ ಸಕ್ಕರೆ ಮತ್ತು ಸಪ್ಪೆ ಕೋವಾನ ನಾನಿಲ್ಲಿ ಸೇರಿಸಿ ನಾನು ಅದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಒಂದು 2ರಿಂದ 3 ನಿಮಿಷ ಸಾಕು, ಕೋವಾ ಕರಗಿಬಿಡುತ್ತೆ ಬೇಗ. ನೀವು ನಿಮ್ಮ ಸಿಹಿಗೆ ಅನುಗುಣವಾಗಿ ಇಲ್ಲಿ ನೀವು ಸಕ್ಕರೆನ ಬಳಸ್ಕೋಬೋದು. ಇದಕ್ಕೆ ನಾನು ಬಾದಾಮ್ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೊಂದು ಕಡೆ ನಾನು ಕಡಾಯಿ ಇಟ್ಕೊಂಡು ಅದಕ್ಕೆ ತುಪ್ಪ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡು ಶಾವಿಗೆ ಹಾಕ್ಕೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಕಡಿಮೆ ಉರಿಯಲ್ಲಿ ಹುರಿರಿ. ಆ ಹುರಿದ ಶಾವಿಗೆನ ಈ ಹಾಲಿನ ಮಿಶ್ರಣಕ್ಕೆ ಸೇರಿಸಿ. ಮತ್ತು ಅದೇ ಕಡಾಯಲ್ಲಿ ನಾನು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ನಿಮ್ಮ ಹತ್ರ ಏನಿದೆಯೋ ಅದನ್ನು ಯೂಸ್ ಮಾಡಿ. ನಾನಿಲ್ಲಿ ಗೋಡಂಬಿ, ಬಾದಾಮಿ, ದ್ರಾಕ್ಷಿನೂ ಸಹ ಹಾಕಿದ್ದೀನಿ. ಅದನ್ನು ಸಹ ಹುರ್ಕೊಂಡು ಪಾಯಸಕ್ಕೆ ಮಿಕ್ಸ್ ಮಾಡಿದ್ರೆ ಸಬ್ಬಕ್ಕಿ ಶಾವಿಗೆ ಪಾಯಸ ರೆಡಿ. ಖಂಡಿತ ಒಂದ್ಸರಿ ಮನೆಯಲ್ಲಿ ಹಾಲಿನ ಪುಡಿಯಲ್ಲಿ ಈ ಸ್ವೀಟ್ ಟ್ರೈ ಮಾಡಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ ಮನೆಯ ಹುಡುಗಿ ಮೋನಿಶಾ. ನಮಸ್ಕಾರ.